ಮತ್ತು ಗಾಯತ್ರಿ ಮೇಡಮ್ ಇಬ್ಬರು ಅಭಿನಂದನೆಗಳು ಬಹಳ ಸಂತೋಷದ ವಿಷಯ ಇದೆ ನಮಗೆ ಇದರ ಅನುಭವ ನಾವು ನಿಮ್ಮ ಜತೆಯಲ್ಲಿ ಸಾಗಿದ ಪಯಣದಲ್ಲಿ ನಮಗೆ ಗೊತ್ತದು ಎಷ್ಟು ಸಂತೋಷ ತಂದಿದೆ ಅಂತ ಹಸನ್ ಕೋರೆ ನಿಮಗೂ ಅಭಿನಂದನೆಗಳು ಅನಂತರ ಬಗ್ಗೆ ಮಾತಾಡಿಸೊಡ್ಡ ಅಲ್ಲ ಅವ್ರ ಜೊತೆಯಲ್ಲಿ ಕಳೆದಂಥ ಕೆಲವೆಡೆಗಳು ಕಲಿತಂಥ ಪಾಠಗಳು ಆ ಅನುಭವಗಳನ್ನ ಹಂಚ್ಕೋಬಹುದು ಅಷ್ಟೇ ನಾನು ಇನ್ನೂ ಚಿತ್ರರಂಗಕ್ಕೂ ಬಂದಿರಲಿಲ್ಲ ನಾಟಕ ರಂಗದಲ್ಲೂ ಇರ್ತಿಲ್ಲ ಬಟ್ ಸಿನಿಮಾ ನೋಡೋ ಹುಚ್ಚಿತ್ತು ಆಗ ಅನಂಜ್ಜಿಯವರ ಅನೇಕ ಸಿನಿಮಾಗಳು ನೋಡಿದ್ದೆ ನಮ್ಮ ಶಾಂತನೂರವರ ನಿರ್ದೇಶನದ್ದು ಎಮ್ ಎಸ್ ಸತ್ಯವರ ಅವರ ನಿರ್ದೇಶನದಿರಿ ಆಗಲೇ ನಾನು ಅವರ ಅಭಿಮಾನಿ ಆಗುತ್ತೆ ನಾನು ಯಾವತ್ತೂ ಕನಸು ಮನಸ್ಸನ್ನು ಹೊಂದ್ಕೊಂಡಿರಲಿಲ್ಲ ಒಂದು ದಿವಸ ನಾನು ಅನಂಜನಾಗ ಅವ್ರು ಭೇಟಿ ಅಂತ ಕೆಲಸ ಮಾಡ್ತೀನಿ ಅನ್ನೋದು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಆಕಸ್ಮಿಕವಾಗಿ ನಾಟಕ ರಂಗಕ್ಕೆ ಬಂದೆ ನಾಟಕದಲ್ಲಿ ಕೆಲಸ ಮಾಡ್ತಾಯಿದ್ದೆ ಅಲ್ಲಿ ಶಂಕರ ಅವ್ರ ಪರಿಚಯ ಆಯಿತು ಅರುಣಾತ್ ಪರಿಚಯ ಆಯಿತು ಒಂದು ದಿನ ಸಡನ್ ಆಗಿ ಒಂದು ನಾಟಕ ಆ ನಾಟಕದಲ್ಲಿ ಅನಂತವ್ರ ಪಾತ್ರ ಮಾಡ್ತಿದಾರೆ ಅಂತ ಹೇಳಿದಾಗ ನನಗೆ ತುಂಬಾ ಹತ್ರ ಆಯ್ತು ಅವ್ರು ಇಷ್ಟು ಹತ್ತಿರದಿಂದ ಅನಂತವ್ರು ನೋಡೋ ಭಾಗ್ಯ ಸಿಗುತ್ತಲ್ಲ ನನಗೆ ಅಂತೇಳಿ ತುಂಬ ಕಾಯ್ತಾ ಕಾಯ್ತಾಯ್ತು ಅದು ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ಅವತ್ತು ಇಡೀ ದಿನ ಕಾದ್ವಿ ಬರಲಿಲ್ಲ ಕೇಳಿದಕ್ಕೆ ಇಲ್ಲ ಅವ್ರು ಬಾಂಬೆ ನಾಳೆ ಬರ್ತಾರೆ ಅಂತ ಈಗ ಒಂದು ಎರಡು ದಿವಸ ಕಾಲದಲ್ಲಿ ಬರ್ತಾರೆ ಅನಂತವ್ರು ಬಂದರು ಬಂದಾಗ ಸೈಡ್ ಅಲ್ಲಿ ನಿಂತ್ಕೊಂಡು ಅವರು ಅಭಿನಯನ ಮಾಡ್ತಾ ಇರ್ತಕ್ಕಂಥ ಎಲ್ಲ ಅಬ್ಸರ್ವ್ ಮಾಡ್ತಾ ಕಲಿತಾ ಬಂದೆ ನಾನು ನೋಡ್ತಾ ಬಂದೆ ಆದ್ರೂ ಅವ್ರು ಮಾತಾಡಿಸೋದು ಧೈರ್ಯ ಆಗಿಲ್ಲ ನನ್ನ ಸ್ನೇಹಿತರು ರಮೇಶ್ ಹುಟ್ಟವರು ಕಾಶಿ ಅವರು ಜಗದೀಶ್ ಮುಂಗ್ ಇದ್ರು ಮಾತಾಡಿಸ್ತಾ ಇದ್ದಾರೆ ಅವರು ಮಾತಾಡಿಸೋ ಮಾತಾಡಿಸೋದ್ರು ನನಗೆ ಮಾತಾಡ್ಸೋ ಧೈರ್ಯ ಆಗಿಲ್ಲ ಯಾಕೆಂದ್ರೆ ಅವ್ರನ್ನ ಪ್ರದೇ ನೋಡಿ ಅದನ್ನ ಕಂಡಂತ ಅನುಭವ ಇದೆಯಲ್ಲ ಆ ಅನುಭವ ಗಾಢವಾಗಿ ಮನಸ್ಸಲ್ಲಿ ಓದಿತ್ತು ಅವ್ರ ಬಗ್ಗೆ ಅಷ್ಟೊಂದು ಎತ್ತರವಾದ ಒಂದು ಗೌರವ ಇತ್ತು ಮರ್ಯಾದೆ ಇತ್ತು ಹಾಗಾಗಿ ಮಾತಾಡ್ಸೋಕೆ ಹೋಗಿರಲಿಲ್ಲ

ಹಾಗೆ ನಾಟಕದಲ್ಲಿ ಅವ್ನ ಅಭಿನಯಿಸಿದ್ರು ನಾನು ನನ್ನ ಬ್ಯಾಕ್ ಸ್ಟೇಜ್ ಕೆಲಸ ಅದು ಇದು ಮಾಡ್ತಾ ಇದ್ದೆ ನಾಗೃತಿ ಕಲಿತೆ ಆಮೇಲೆ ಅನೇಕ ಬಾರಿ ಶಂಕರ್ ಅವ್ರ ಜೊತೆ ಇದ್ದಾಗ ಅನಂತ್ ಸರ್ ಮೀಟ್ ಆಗೋದು ಆಯಿತು ನಂತರ ನನಗೆ ಈ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಬಂತು ಆ ಎರಡನೇ ಸಿನಿಮಾನೇ ಶಂಕರ್ ಅವ್ರ ನಿರ್ದೇಶನದಲ್ಲಿ ಕೂಗುವಂತಕ್ಕಂಥ ಒಂದು ಸಿನಿಮಾ ಆ ಸಿನಿಮಾಗೆ ಶಂಕರ್ ನನಗೊಂದು ಪಾತ್ರ ಕೊಟ್ಟು ಸರಿ ನಾನು ಆ ಪಾತ್ರ ಒಪ್ಕೊಂಡೆ ಮಾಡ್ತಾ ಇದ್ದೆ ಅದರಲ್ಲಿ ಆನಂದ್ ಜೊತೆ ಕಾಂಬಿನೇಷನ್ ಬರ್ತಿರ್ಲಿಲ್ಲ ಒಂದು ದಿವಸ ಒಂದು ಚೌಲ್ಟ್ರಿಯಲ್ಲಿ ಒಂದು ಇಂಟ್ರಾಗೇಷನ್ ಸೀನು ಅವರು ಇನ್ಸ್ಪೆಕ್ಟ್ ಪಾತ್ರ ಮಾಡಿದರು ನಾನೊಬ್ಬ ರೆಬಲ್ ಯುವಕ ಅದರಲ್ಲಿ ಇಂಟ್ರಾಗೇಷನ್ ರಾಜ್ ಕೆ ವಿ ರಾಜ್ ಅವರು ಡೈಲಾಗ್ ಕೊಟ್ಟರು ರಮೇಶ್ ಭಟ್ ಅವರು ಸರ್ ಕೆ ವಿ ರಾಜ್ ಅವರು ಡೈಲಾಗ್ ಕೊಟ್ಟರು ನಾನು ಡೈಲಾಗ್ ಎಲ್ಲ ನೋಡಿದೆ ಎದುರುಗಡೆ ಕಾಂಬಿನೇಷನ್ ಅನಂತವ್ರದಿತ್ತು ಸರ್ ಈ ಸೀನ್ ಎಮೋಷನ್ ಸೀನ್ ಅನಂತ ಹೆಂಗೆ ಸರ್ ಮಾಡೋದು ಅಂತ ಅವ್ರು ಕೆ ವಿ ರಾಜವ್ರಿಗೆ ಗೊತ್ತಲ್ಲ ನನಗೆ ಏ ನೀನು ಕೇಳ್ತಾ ನಿಮ್ಮ ಮಳೆ ಸರಿ ಆಯಿತು ಅಂತ ಹೇಗೋ ಧೈರ್ಯ ಮಾಡಿ ಉಸಿರು ಕಟ್ಟಿಕೊಂಡು ಮಾಡ್ತಾಯಿದ್ದೆ ಅನಂತ ಸರ್ ಬಂದರು ಸರಿ ರಿಹರ್ಸಲ್ ಆಯಿತು ಆಯಿತು ಒಂದೇ ಶಾರ್ಟಲ್ಲಿ ಟೇಕ್ ಮುಗಿತು ಟೇಕ್ ಮುಗಿದ ಕೂಡಲೇ ಎಲ್ಲಿ ಹೇಗೆ ದೊಡ್ಡವರಾಗ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದೆ ಅಷ್ಟೇ ಟೇಕ್ ಮುಗಿದ ಮುಗಿದುಕೊಳ್ಳೆ ಅನಂತವ್ರು ಬಂತು ನನ್ನ ತಪ್ಪನ್ನು ಬೆಂತ್ ತಟ್ಬಿಟ್ಟು ಯಾರನ್ನ ಆ್ಯಕ್ಟ್ರೈಸೇ ಅಂದರು ಆವತ್ತು ನನಗೆ ಒಂದು ನಂಬಿಕೆ ಬಂತು ನಾನು ಈ ಚಿತ್ರದಲ್ಲಿ ನಡೀಬಹುದು ತುಂಬಾ ತುಂಬಾ ಧೈರ್ಯ ಬಂತು ಮುಂದುವರಿಬಹುದು ನನ್ನ ಈ ಚಿತ್ರದಲ್ಲಿ ಅಂತ ಆನಂತರ ಅನೇಕ ಅನುಭವಗಳು ಆಗಿದೆ ಅನಂತರ ಸಾಕಷ್ಟು ಕಾಲ ಕಳೆದ್ವಿ ಅವ್ರ ಜೊತೆ ಶೂಟಿಂಗ್ ಜೊತೆ ಕೂತ್ಕೊಂಡು ಹಾಡು ಕೇಳಿದ್ದೀವಿ ಮಾಡಿದ್ದೀವಿ ಎಲ್ಲ ಈ ಸರ್ ನೀವೆಲ್ಲ ಹೇಳಿದಾಗ ಆಗಲೇ ಅನೇಕ ಅನುಭವಗಳಿದೆ ಒಂದು ಬುಧವಾರ ಒಂದು ಒಂದು ಹೇಳ್ತೀನಿ ನಾನು ದಿನೇಶ್ ಬಾಬು ಅವರ ಚಿತ್ರ ಬರ್ಕೇರಿಯಲ್ಲಿ ಶೂಟಿಂಗ್ ಮಾಡ್ತಾ ಇದೀವಿ ಒಂದು ಆಗಲೇ ಒಂದು ಸುಮಾರು ಹತ್ತು ದಿನ ಶೂಟಿಂಗ್ ಮಾಡಿದ್ವಿ ಒಂದು ಸಾಂಗ್ ಸನ್ನಿವೇಶ ಸಾಂಗ್ನ ಕಂಪೋಸ್ ಮಾಡ್ತಿದ್ದಾರೆ ಎಲ್ಲರೂ ಮಾಸ್ಟ್ರು ಎಲ್ಲ ಕಂಪೋಸ್ ಮಾಡ್ತಿದಾರೆ ಅನಂಜು ಬಂದು ಕಾರ್ಡಿದರು ಬಂದು ನಾನು ಕೂತಿದ್ದೆ ಪಕ್ಕದಲ್ಲಿ ನಿಂತ್ಕೊಂಡಿದ್ರು ಏನು ಏನು ಮಾಡ್ತಿದಾರೆ ಚಂದ್ರು ಸರ್ ಸಾಂಗ್ ಕಂಪೋಸ್ ಮಾಡ್ತೀನಿ ನಿಂತ್ಕೊಂಡೆ ನಾನು ಸಾಂಗ್ ಕಂಪೋಸ್ ಮಾಡ್ತೀನಿ ಸಾಂಗ ಏನು ಡ್ಯಾನ್ಸ್ ಮಾಡೋರು ಯಾರು ನಾನು ವಿಲನ್ ನಾನು ಡ್ಯಾನ್ಸ್ ಮಾಡೋ ಡ್ಯಾನ್ಸ್ ಮಾಡೋರು ಯಾರು ಅಂದರು ನಾನು ನನ್ನೇ ಫಲ ಕೊಡೋದು ಅವ್ರಿಗೆ ಸರ್ ಅಲ್ಲ ಸರ್ ನಿಮಗೆ ಸಾಂಗ್ ಅನ್ಸುತ್ತೆ ಹೇಳಿದರು ಹೌದಾ ಓಕೆ ವಾ ನಾಗೇಶ್ ಅವರಪ್ಪ ಅಂತ ಅವ್ರು ಬಂದರು ಆ ಸಾಂಗಲ್ಲಿ ಪದಗಳು ಈ ಆಲಾಪನೆಯಲ್ಲಿ ಅಂತ ಏನೋ ಬರ್ತಾವಲ್ಲ ಆದ್ರೆ ಆಲಾಪನೆ ಇತ್ತು ಏ ಬನ್ನಿ ನನಗೆ ಬಟ್ ಇರಲಿ ಇದೇನು ಓದಿ ಅವನು ಏನು ಅರ್ಥ ಅವನು ಸರ್ ಅರ್ಥ ಅದು ಇಲ್ಲ ಅರ್ಥ ಆಗೋತ್ತ ನಾನು ಹೇಗೆ ಅಭಿನಯಿಸುದು ನನಗೆ ಪದಕ್ಕೆ ಅರ್ಥ ಆಗುತ್ತಿರೋ ಮಾತ್ರ ನಾನು ಅಭಿನಯಿಸಕ್ಕೆ ಸಾಧ್ಯ ಇಲ್ಲ ಅಭಿನಯಿಸಕ್ಕೆ ಸಾಧ್ಯ ಅವನು ಸರ್ ಸರ್ ನನ್ನ ನಿಮಿಷ ಅದಕ್ಕೆ ದಿನೇಶ್ ಬಾಬು ಅಂತ ದಿನೇಶ್ ಬಾಬು ಮೊದಲೇ ತಮಿಳು ಬರ್ತಾರಲ್ಲ ಅವ್ರು ಹಂಜಿ ಹನಜಿ ಹನಜಿ ಅಂತ ನಾನು ವಾಟ್ ಇಸ್ ಮೀನಿಂಗ್ ಆಫ್ ನೋ ಮೀನಿಂಗ್ ಓನ್ಲಿ ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ ನೋ ನೋ ವಿಥೌಟ್ ವರ್ಡ್ ದಿಸ್ ನೋ ಎಕ್ಸ್ಪ್ರೆಷನ್ ಓಕೆ ದಿಸ್ ಇಸ್ ರೆಸ್ಟ್ ಇಸ್ ಆ ಮೀನಿಂಗ್ ನೋ ವಾಟ್ ಎಕ್ಸ್ಪ್ರೆಷನ್ ಐ ಕ್ಯಾನ್ ಗಿವ್ ಎನಿ ಎಕ್ಸ್ಪ್ರೆಷನ್ ಫಾರ್ ದಿಸ್ ಅಂತ ಹೀಗೆ ಒಂದು ಮುಕ್ಕಾಲು ಗಂಟೆ ನಡೀತು ವಾರ ಅದೇ ಕೊನೆ ಅನಂತರು ಒಂದು ಮಾತು ಹೇಳಿದರು ಅಲ್ಲ ರೀ ಅಸೋಸಿಯೇಟ್ ಡೈರೆಕ್ಟ್ರಿಗೆ ಅರ್ಥ ಆಗೋತಿಲ್ಲ ಡೈರೆಕ್ಟ್ರಿಗೆ ಅರ್ಥ ಗೊತ್ತಿಲ್ಲ ಆಗೋತಿಲ್ಲ ಕ್ಯಾಮ್ರಾಮನ್ಗೆ ಅರ್ಥ ಗೊತ್ತಿಲ್ಲ ಆಗೋತಿಲ್ಲ ಕೊನೆಗ್ರಾಫರ್ಗೆ ಅರ್ಥ ಆಗೋತಿಲ್ಲ ನಾನು ನಡ್ಸೋಕೆ ಮೂಟಾಳ ಅನ್ರಿ ನನಗೆ ಹೇಳೋರು ಶೂಟಿಂಗ್ ನಡೆಯಲ್ಲ ತುಂಬಾ ಈ ತರದ ಅನೇಕ ಅನುಭವಗಳು ಎಲ್ಲರಿಗೂ ಆಗಿರುತ್ತೆ ಬಟ್ ಅವ್ರ್ ಕಂಡಂತೂತೆ ಯಾವ್ದೇ ಎಲ್ರಿಗೂ ಹೇಳೋದಾಗೆ ಅವರಿಗೆ ಸನ್ನಿವೇಶ ಇಷ್ಟ ಆಗಿದಿದ್ರೆ ಅಥವಾ ಕೆಲಸ ಮಾಡ್ತಕ್ಕಂಥವ್ರಿಗೆ ಅವ್ರ ಇವ್ರನ್ನ ಅರ್ಥ ಮಾಡ್ಕೊಂಡ ಸೂಕ್ಷ್ಮತೆ ಇಲ್ಲದೆ ಇದ್ರೆ ಆ ಜಾಣತನ ಇಲ್ಲದೇ ಇದ್ರೆ ಇವರು ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದು ಕೋಪ ಈ ರೀತಿ ಅಲ್ಲಿಂದ ಹೊರಟೋಗ್ತಾ ಇದ್ದಿತ್ತು ಯಾರೇ ಅಲ್ಲ ಜ್ಞಾನಿ ಮಾಡೋದು ಅದೇ ಕೆಲಸ ನನಗೆ ಆ ವಾತಾವರಣ ಸರಿ ಇಲ್ಲ ಅಂತ ಹೇಳಿದ್ರೆ ಇರೋದಿಲ್ಲ ಹೊರಟೋಗ್ತಾರೆ ಅದನ್ನೇ ಮಾಡ್ತಾರೆ ಹಾಗೆ ಆನಂದಿ ಚಿತ್ರರಂಗದ ಅನುಭವಗಳು ಬೇರೆ ನಮ್ಮನ್ನು ನೋಡಿ ಸಾಕಷ್ಟು ಕಲ್ತಿದ್ದೀವಿ ನೀವು ಒಬ್ಬ ಸ್ಫೂರ್ತಿ ಖಂಡಿತವಾದ ಒಂದು ಜನ್ರೇಷನ್ಗೆ ಎರಡೆರಡು ನೀವು ಸ್ಫೂರ್ತಿ ಒಬ್ಬ ನಟರಾಗಿ ಎಲ್ಲರೂ ಹಿಡಿದಾಗ ನನ್ನ ಅನುಭವ ಅನಿಸಿತು ಇವತ್ತರ ನಾನು ಆ ಸಿನಿಮಾಗಳು ನೋಡಿ ಅನುಭವ ಪಡೆದಾಗಲೇ ಅನಿಸಿತು ನನಗೆ ನಿಮಗೆ ಪದ್ಮಭೂಷಿ ಪದ್ಮಭೂಷು ಯಾಕೆ ಲೇಟ್ ಆಗಿ ಬಂತು ಅಂತ ಬಟ್ ನಿಮಗೆ ಬೆಟರ್ ಲೇಟ್ ನವರ್ ಅಂತ ಬಂದಿದೆ ಇನ್ನೂ ಅನೇಕ ಪ್ರಶಸ್ತಿ ಬರಬೇಕು ಇನ್ನೂ ಅನೇಕ ವರ್ಷಗಳು ನೀವು ನಮಗೆ ಸ್ಫೂರ್ತಿಯಾಗಿರಬೇಕು ನಿಮ್ಮನ್ನು ನೋಡಿ ನಾವು ಕರಿಬೇಕು ಅಂತ ಆಶಿಸ್ತೀವಿ ನಾವು ನಮ್ಮ ಚಿತ್ರರಂಗದ ವೃತ್ತಿ ಪದ ಅಲ್ಲದೆ ವೈಯಕ್ತಿಕವಾಗಿ ನೀವು ನಮ್ಮನ್ನು ಬಹಳ ಪ್ರೀತಿಸಿದ್ದೀರಾ ನಾವು ಬಹಳ ಜೀವನದಲ್ಲಿ ಸಮಯದಲ್ಲಿ ತುಂಬ ಸಹಾಯಗಳು ಮಾಡಿದ್ದೀರಾ ಹೆಲ್ಪ್ ಮಾಡಿದ್ದೀರಾ ಅದು ಅದೆಲ್ಲ ನನಗೆ ಮಾತ್ರ ಗೊತ್ತು ಅದೆಲ್ಲದಕ್ಕೂ ನಾನು ನಿಮಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ